ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಅಧಿಕಾರಿಗಳು, ವರ್ಗದ ಮಿತ್ರರು, ಹಾಗೆ ವೇದಿಕೆ ಮುಂಭಾಗ ಇರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಸಾರ್ವಜನಿಕರು ಎಲ್ಲರೂ ಕೂಡ ಆಗಮಿಸಿದ್ದೀರಾ. ತಮಗೆಲ್ರಿಗೂ ಕೂಡ ಸ್ವಾಗತವನ್ನ ಬಯಸ್ಕೊಂತ ಒಂದು ಈ ಸಂದರ್ಭದಲ್ಲಿ ನಾನು ನೆನ್ಪು ಮಾಡ್ಕೊಳ್ಳೋಕೆ ನಾನು ಇಷ್ಟಪಡ್ತೀನಿ. ಭಗವಂತನ ಆಶೀರ್ವಾದದಿಂದ, ನಮ್ಮ ಒಂದು ತಂದೆ ತಾಯಿ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಈ ಭೂಮಿ ಮೇಲೆ ಬಂದಿದ್ದೀವಿ. ನಮ್ಮ ತಾತ, ನಮ್ಮ ಅಪ್ಪ, ನಮ್ಮ ಅಜ್ಜ ಇದ್ದಾಗ ನಾವ್ಯಾವತ್ತೂ ಕೂಡ ಬಾಟ್ಲಲ್ಲಿ ನೀರು ಎತ್ಕೊಂಡು ಹೋಗ್ತಿರ್ಲಿಲ್ಲ. ಇವಾಗಿನ ಪರಿಸ್ಥಿತಿ ಬಾಟ್ಲಲ್ಲಿ ನೀರು ಎತ್ಕೊಂಡು ಹೋಗ್ತಾ ಇರ್ತೀವಿ ಕುಡಿಲಿಕ್ಕೆ. ಆದ್ರಿಂದ ನಾವು ಗಿಡ ಮರಗಳನ್ನ ಬೆಳೆಸ್ಬೇಕು, ಉಳಿಸ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ನಾವೆಲ್ಲರೂ ಕೂಡ ಪರಿಸರವನ್ನ ಉಳಿಸ್ಬೇಕು, ಬಳಸ್ಬೇಕು, ನಮ್ಮೆಲ್ಲರ ಕರ್ತವ್ಯ. ನಮ್ಮ ತಾಯಿ ಜನ್ಮ ನೀಡಿದರೆ ನಮ್ಮ ತಂದೆ ತಾಯಿಗಳ ಒಂದು ಋಣ ನಾವೆಂದಿಗೂ ಕೂಡ ತೀರಿಸಲಿಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ಈ ನಿಸರ್ಗ, ಗಿಡ ಮರಗಳನ್ನ ನಮ್ಮೆಲ್ಲರ ಸೃಷ್ಟಿಕರ್ತನ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಉಸಿರಾಡ್ತಾ ಇದ್ದೀವಿ. ಅಂದ್ರೆ ಆ ಭಗವಂತನ ಆಶೀರ್ವಾದ, ಆ ಸೃಷ್ಟಿಕರ್ತನ ನಾವೇನಾದ್ರೂ ಋಣ ತೀರಿಸ್ಬೇಕು ಅಂದ್ರೆ ನಾವೆಲ್ಲರೂ ಕೂಡ ಗಿಡ ಮರಗಳ ಹೆಚ್ಚಾಗಿ ಬೆಳೆಸ್ಬೇಕು. ಬೆಳೆಸೋದ್ರ ಜೊತೆಗೆ ಆ ಗಿಡಕ್ಕೆ ಸ್ವಲ್ಪ ಒಂದು ದೊಡ್ಡ ಮಟ್ಟದ ಗಿಡ ಆದಾಗ ಅದಕ್ಕೆ ನೀರ್ ಹಾಕುವ ತನಕ ಮತ್ತೆ ಅದಕ್ಕೆ ಮಳೆ ಬರ್ತದೆ, ಅದ್ರ ಪಾಡಗದ ದೊಡ್ಡ ಮರ ಆಗ್ತದೆ, ನಮ್ಗೆಲ್ರಿಗೂ ಕೂಡ ಆಕ್ಸಿಜನ್ ಕೊಡೋ ಮೂಲಕ ನೀಡುತ್ತೆ ಗಿಡ. ನಾವೇನಾದ್ರೂ ಗಿಡ ಮರಗಳನ್ನ ಬೆಳೆಸಲಿಲ್ಲ ಅಂದ್ರೆ ಆಕ್ಸಿಜನ್ ಕೋವಿಡ್-19 ಅಲ್ಲಿ ತಮಗೆಲ್ರಿಗೂ ಗೊತ್ತಿದೆ. ಆವಾಗ ಗೊತ್ತಾಯ್ತು ನಾವ್ ಯಾನಕ್ಕೆ ಗಿಡ ಮರಗಳನ್ನ ಬೆಳೆಸ್ಬೇಕು ಅನ್ನೋದು. ಆದ್ರಿಂದ ಗಿಡ ಮರಗಳನ್ನ ಹೆಚ್ಚಾಗಿ ಬೆಳೆಸೋಣ. ಈ ಟ್ರಸ್ಟ್ನ ಉದ್ದೇಶ ಒಂದು ವರ್ಷಕ್ಕೆ 10 ಲಕ್ಷ ಗಿಡಗಳನ್ನ ಬೆಳೆಸ್ಬೇಕು ಅನ್ನೋ ಮನೋಭಾವನ ನಾವೆಲ್ಲರೂ ಕೂಡ ಟ್ರಸ್ಟ್ನ ಸದಸ್ಯರು ಇಟ್ಕೊಂಡಿದ್ದೀರಿ. ನಮ್ಮೆಲ್ಲ ತಾಲೂಕಿನ ಸಾರ್ವಜನಿಕರು, ಅಧಿಕಾರಿಗಳು ಎಲ್ಲರೂ ಕೂಡ ಸಾಥ್ ಕೊಟ್ರೆ ಖಂಡಿತವಾಗ್ಲೂ ಕೂಡ ಒಂದು ವರ್ಷದ ಒಳಗೆ ನಾವು 10 ಲಕ್ಷ ಗಿಡಗಳನ್ನ ನಾಟಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾವೇನಾದ್ರೂ ಗಿಡ ಮರಗಳನ್ನ ಬೆಳೆಸಲಿಲ್ಲ ಅಂದ್ರೆ ಆಕ್ಸಿಜನ್ ಸಿಲಿಂಡರ್ ಭುಜದ ಮೇಲೆ ಇಟ್ಕೊಂಡು ಮುಂದಿನ ದಿನದಲ್ಲಿ ಸುತ್ತಾಡೋ ಪರಿಸ್ಥಿತಿ ಬರುತ್ತೆ. ಆದ್ರಿಂದ ಆ ಪರಿಸ್ಥಿತಿ ಬರೋದು ಬೇಡ, ಗಿಡ ಮರಗಳನ್ನ ಹೆಚ್ಚಾಗಿ ಬೆಳೆಸೋಣ. ಇವತ್ತು ವೇದಿಕೆ ಮೇಲೆ ಇರುವಂತ ಎಲ್ಲ ಅಧಿಕಾರಿಗಳು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಹಾಗೆ ಮಾನ್ಯ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಬರಬೇಕಾಗಿತ್ತು. ನಾನು DC Akram Basha sir ಅವ್ರಿಗೆ ಫೋನ್ ಮಾಡಿದಾಗ VC video conference call ಇದೆ, ದಯವಿಟ್ಟು ಆ ಕಾರ್ಯಕ್ರಮನ ನೀವು ಮುಂದುವರಿಸಿ, ಆ ಕಾರ್ಯಕ್ರಮ ಮುಂದುವರ್ಸರಿ, ನಾನು ಆದಷ್ಟು ಬಂದ್ ಮಧ್ಯದಲ್ಲಿ ಬಂದು ಜಾಯಿನ್ ಆಗ್ತೀನಿ ಅಂತ ಹೇಳಿದ್ರು.
ಈ ಒಂದು ಕಾರ್ಯಕ್ರಮಕ್ಕೆ ತಡವಾಗಿ ಆಗಮಿಸ್ತೀನಿ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ಬರಬಹುದು ಇನ್ನೊಂದು ಅರ್ಧ ಗಂಟೆ ಒಳಗಡೆ. ಆದ್ರಿಂದ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಹಾಗೆ ಶಾಲಾ ಕಾಲೇಜಿನ ಪ್ರಾಂಶುಪಾಲರು, ಹಾಗೆ ವಿಶೇಷವಾಗಿ ನಮ್ಮ ಮಂಜುಳಾ ಮೇಡಮ್ ಅವರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇದೇ ರೀತಿ ನಮಗೆ ಸಾಥ್ ಕೊಟ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನ ರೂಪಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಗೆ ಮಾಧ್ಯಮ ಮಿತ್ರರು, ಪತ್ರಕರ್ತರು ಎಲ್ಲರೂ ಕೂಡ ಸಾಥ್ ಕೊಟ್ಟಿದ್ದಾರೆ, ಕೊಡ್ತಾರು ಕೂಡ. ಆದ್ರಿಂದ ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತಾ, ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ರಿಗೂ ಕೂಡ ವಂದಿಸುತ್ತಾ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ನಮಸ್ಕಾರ.